ಹಾಗೆ ವೇದಿಕೆ ಮೇಲೆ ಕೂತಿರೋ ಎಲ್ಲ ಗಣ್ಯರಿಗೂ ನಮಸ್ತೆ. ಮೊದಲನೇದಾಗಿ thanks ಹೇಳ್ತೀನಿ ನಾನು ಫಸ್ಟ್ ಮಲ್ಲಿಕಾರ್ಜುನ್ ಸರ್ಗೆ, ಈ ಜಾಗವನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ thank you ಹೇಳ್ತೀನಿ ಮಲ್ಲಿಕಾರ್ಜುನ್ ಸರ್ಗೆ. ಹಾಗೆ ಮಹೇಶ್ ಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ ತುಂಬಾ, ಅವ್ರಿಗೂ thank you ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ನಮ್ಮ ಅಪ್ಪಾಜಿಗೆ thank you ಹೇಳ್ತೀನಿ, ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ನಮ್ಮ ಅಪ್ಪಾಜಿಗೂ thank you ಹೇಳ್ತೀನಿ. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಿ ಬಯಸ್ತೀನಿ. ಆ, ಒಟ್ಟು ಐವತ್ ಸಾವಿರ ಜನಕ್ಕೆ ಅಧಿಕ ಜನಕ್ಕೆ ಯೋಗ ಹೇಳ್ಕೊಟ್ಟಿದ್ದೀನಿ ನಾನು. ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ, ಉತ್ತಮ ಆರೋಗ್ಯಗಳನ್ನ ಪಡ್ಕೊಂಡಿದ್ದಾರೆ. ಆ, ವಾರಕ್ಕೊಂದ್ಸಲಿ ಡೈಲಿ ಒಬ್ರೊಬ್ರು ಕಾಲ್ ಮಾಡ್ತಾ ಇರ್ತಾರೆ, ಸರ್ ನಮ್ಗೆ ಹುಷಾರಾಯ್ತು, ಕ್ಲಿಯರ್ ಆಯ್ತು, ನಿದ್ದೆ ಚೆನ್ನಾಗಿ ಬರ್ತೈತೆ. ಸೆವೆಂಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಜನಕ್ಕೆ ನಿದ್ದೆನೆ ಬರೋದಿಲ್ಲ. ಈಗಲೂ ಇಲ್ಲಿರೋರ್ಗು ಕೆಲವು ನಿದ್ದೆ ಬರಲ್ಲ. ಯೋಗ ಮಾಡೋದ್ರಿಂದ, ಯೋಗ ಧ್ಯಾನ ಮಾಡೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ, ಮನಸ್ಸಿನ ಒತ್ತಡ ಕಮ್ಮಿ ಆಗುತ್ತೆ. ಇದನ್ನ ಯೋಗ ನಿರಂತರವಾಗಿ ಮಾಡ್ಬೇಕು ನಾವು. ಈ ಒಂದ್ ತಿಂಗಳು ಮುಗೀತು ಅಂದ್ರೆ ನಾವು ಸುಮ್ನೆ ಹೋಗಿ ಮನೇಲಿ ಹೋಗಿ ಮಲ್ಬಾರ್ದು. ಈಗ ಐದ್ ಗಂಟೆಗೆ ಎದ್ದೇಳ್ತೀರಾ ಅಂದ್ರೆ ಐದ್ ಗಂಟೆಗೆ ಎದ್ದು ಮನೇಲಿ ಅರ್ಧ ಗಂಟೆನಾದ್ರೂ ಕನಿಷ್ಠ ಯೋಗ ಮಾಡ್ಬೇಕು. ಅರ್ಧ ಗಂಟೆ ಮಾಡೋದ್ರಿಂದ ನಿಮ್ಮ ಡೇ ಎಲ್ಲ ಫುಲ್ ಆಕ್ಟಿವ್ ಆಗಿರುತ್ತೆ. ಈ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು. Thank you.